ಓಕೆ, ರಾಜ್ ಬಿ ಶೆಟ್ಟಿ ಹಾಗೂ ಉಪೇಂದ್ರ ಅವರ ಮಧ್ಯದಲ್ಲಿ ಗಲಾಟೆ. ಉಪೇಂದ್ರ ಅವರ ಕೈ ಹಿಡಿದು ಎಳೆದ ರಾಜ್ ಬಿ ಶೆಟ್ಟಿ ಅವರು.
ಹಾಗೆ ನನಗೆ ಫಸ್ಟ್ ಅನ್ಸಿದ್ದೇನಂದ್ರೆ, ಈ ಪ್ರೋಗ್ರಾಮ್ ಬರ್ತಿದ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ಗೆ ಇರುತ್ತೆ ಅಂತ. ಆ ಡ್ಯಾನ್ಸ್ ಯಾರು ಗುರುವೆ ಅದು? ಆ ಡ್ಯಾನ್ಸು ನಿಜವಾಗ್ಲು ಅದೇನೋ ಒಂದು ಬೇರೆ ಲೋಕ ಕ್ರಿಯೇಟ್ ಆಗೋಯ್ತು ನಿಜವಾಗ್ಲು. ಅಷ್ಟು ಅದ್ಭುತವಾಗಿ ನೀವ್ ಎಂಟ್ರಿ ಕೊಟ್ರಲ್ಲ, ಅದು ನಿಜವಾದ ಹೀರೋ ಎಂಟ್ರಿ ಅದು. <laughs> ಎಂಟ್ರಿ ಕೊಟ್ರೆ ಎಕ್ಸ್ಟ್ರಾಡಿನರಿ ಅದು.
ಸರ್, ಆಕ್ಸಿಜನ್ ಡಾನ್ಸ್ ಟೀಮ್ ಅಂತ. Oxygen.
Okay, very good, very good. ಎರಡನೇದಾಗಿ ಶಿವಣ್ಣ ಅಲ್ಲಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಅದಕ್ ಮುಂಚೆ ನೀವು ಎಕ್ಸ್ಟ್ರಾಂಡ್ರಿ ಅರೈವಲ್ ಮಾಡ್ಕೊಂಡ್ಬಿಟ್ರಿ. <laughs> ಈ ತರ ಒಂದು ವಿಷುವಲ್ ಅಲ್ಲಿ ಶಿವಣ್ಣನ ಕರೆಸ್ಬಿಟ್ರಿ ಇವ್ರು ಆಲ್ರೆಡಿ. ಅದ್ಭುತ ನಿಜವಾಗ್ಲು. ಶಿವಣ್ಣ ನೋಡಿರ್ತಾರ ಅಲ್ಲಿ, ತುಂಬಾ ಅದ್ಭುತವಾಗಿತ್ತು. ಆಮೇಲೆ ಇನ್ನೊಂದು ನನಗೆ ಅನ್ಸಿದ್ದೇನಂದ್ರೆ, ನಮ್ಮ ಮಾಸ್ಟ್ರು ಸತ್ಯ ಅವರೆಲ್ಲ ಮಾತಾಡಿದ್ದು, ಎಲ್ಲರೂ ಬಂದು ಮಾತಾಡ್ತಿರೋದು ನೋಡ್ರಿ, ನನ್ಗಿದು ಡೇಟ್ ಅನೌನ್ಸ್ಮೆಂಟ್ ಇವೆಂಟ್ ಅನ್ನಿಸ್ಲಿಲ್ಲ, ಸಕ್ಸಸ್ ಮೀಟ್ ಅನ್ನಿಸ್ತು ನಿಜವಾಗ್ಲು. ನೀವು ಪಿಕ್ಚರ್ ನಾವ್ ಹಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಅಂತ ಹೇಳೋದಲ್ಲ, ಅದು ಕಾಣಿಸ್ತಾ ಇದೆ ನಿಮ್ ಮುಖಗಳಲ್ಲಿ. ಆ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ, ಆ ಖುಷಿ ಇದೆಯಲ್ಲ ನೋಡಿ. 45 ಸೆಕೆಂಡ್ ಮಾತಾಡಿ ಅಂತ ಅವ್ರು 45 ನಿಮಿಷ ಮಾತಾಡ್ಬಿಟ್ರು. ಅದು ಬರ್ಬೇಕು ಆಕ್ಚುಲಿ. ಅದ್ರ ಕ್ರೆಡಿಟ್ ಯಾರಿಗ್ ಹೋಗ್ಬೇಕು ಹೇಳಿ? ನಿಮ್ಮಿಬ್ಬರಿಗೆ. ನಿಜವಾಗ್ಲು ಒಬ್ಬ ಡೈರೆಕ್ಟರ್, ಒಬ್ಬ ಪ್ರೊಡ್ಯೂಸರ್, ಈ ಕಾಂಬಿನೇಷನ್ ಅದ್ಭುತ ಅಂತ ಹೇಳ್ಬೇಕು ಸರ್. ನಿಜವಾಗ್ಲು ಹೇಳ್ತೀನಿ, ನಿಮ್ಮನ್ನೆಲ್ಲ ಹೊಗಳ್ತಾ ಇದ್ದಾರೆ ನಿಜವಾಗ್ಲು, ಅದಕ್ಕೆ ನೀವು ವರ್ತು. ಆಮೇಲೆ ಅದೇ ತರ ನೀವು ಟೆಕ್ನಿಷಿಯನ್ ಆಗಿ ನೀವು ತಮಾಷೆ ಎಲ್ಲ ನಮ್ಮ ಕಿರುಕುಳ ಎಲ್ಲ ತಡ್ಕೊಂಡು, ಸಣ್ಣ ಪುಟ್ಟ ಏನೋ ತೊಂದರೆ ಕೊಟ್ಟಿರ್ತೀವಿ ಪಾಪ, ಆದ್ರೂ ನೀವು ಓಲೈಸ್ಕೊಂಡು ನಿಮ್ಗೆ ಏನ್ ಬೇಕೋ ಅದನ್ನೇ ಮಾಡಿದೀರಾ. ತುಂಬಾ ವಿಚಿತ್ರವಾಗಿರೋ ಕಾಂಬಿನೇಷನ್ ಅಂದ್ರೆ ರಾಜ್ ಬಿ ಶೆಟ್ರದು, ನಂದು, ಶಿವಣ್ಣದು, ಒಬ್ಬೊಬ್ರದ್ದು ವಿಚಿತ್ರ ವಿಚಿತ್ರ ಲುಕ್ಕು, ವಿಚಿತ್ರವಾಗಿರೋ ಕತೆ, ಅದ್ಭುತ ಇರುವಂತ ಒಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದೀರಾ. I wish you all the best ಗುರುವೆ, ತುಂಬಾ ಒಳ್ಳೇದಾಗ್ಲಿ. ಸೂಪರ್. ಅದೇ ಅನ್ಸಿದ್ದು ನೋಡು, ಕಾಣಿಸ್ತಾ ಇದೆ ಇಲ್ಲಿ ಸಕ್ಸಸ್ ಕಾಣಿಸ್ತಾ ಇದೆ. ನಾವು ನಾಳೆ ಮಾಡೋದ್ ಬೇಕಾಗಿಲ್ಲ, ಸಕ್ಸಸ್ ಇವತ್ತು ಆಗೋಗಿದೆ ಅದು. ಅದೆಲ್ಲರ ಮುಖದಲ್ಲಿ ಕಾಣಿಸ್ತಿದೆ, ಎಲ್ಲರ ಮಾತಲ್ಲಿ ಕೇಳಿಸ್ತಾ ಇದೆ, ಕಾಣಿಸ್ತಾ ಇದೆ. ಅದ್ಭುತ sir. I wish you all the best. ಒಳ್ಳೇದಾಗ್ಲಿ ಗುರುವೇ, ಒಳ್ಳೇದಾಗ್ಲಿ. <laughs> Thank you. ನಿಮ್ ಮುಖದಲ್ಲೂ ಕಾಣಿಸ್ತಾ ಇದೆ ಶಿವಣ್ಣ. We are all waiting, please come soon. <laughs> Thank you.
Thank you Uppi sir. Raj ಅವರೇ, ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ, ಹಬ್ಬದ ಶುಭಾಶಯಗಳು. ಮೊದಲಿಗೆ ಈ ಸಿನಿಮಾದ ಭಾಗವಾಗಿ, ಜೊತೆಗೆ ಒಬ್ಬ ಕನ್ನಡಿಗನಾಗಿ ಈ ಸಿನಿಮಾದ ಭಾಗವಾಗಿ ನನಗೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಹೊರಗಡೆ ಹೋದಾಗೆಲ್ಲ ನಮ್ಗೆ ತೋರ್ಸೋದಕ್ಕೆ ಸಿನಿಮಾಗಳು ಕಮ್ಮಿ ಇದೆ ಅನ್ನೋದು ನನಗಿರುವಂತ ದುಃಖ. ಒಬ್ಬ ಕನ್ನಡಿಗನಾಗಿ, ಇಲ್ಲಿನ ಟೆಕ್ನಿಷಿಯನ್ ಆಗಿ ಮೊದಲಿಗೆ ನಾನು ಈ ಅವಕಾಶವನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ಟೆಕ್ನಿಷಿಯನ್ಗಳಿಗೆ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರವಿ ವರ್ಮಾ ಅವರು, ಡ್ಯಾನಿ ಮಾಸ್ಟರ್, ಇವರ ಕೆಲಸಗಳನ್ನ ನೋಡ್ತಾ ಇದ್ದಾಗ ನನಗೆ ಎಂತ ಆನಂದ ಆಯ್ತು ಅಂದ್ರೆ, ನನ್ನ ಭಾಗ್ಯ ಇದು, ನನ್ನ ಫಿಲ್ಮ್ ಸ್ಕೂಲ್ ಇದು. ಅಷ್ಟು ಒಳ್ಳೆ ಕೆಲಸಗಾರರು. ಅವರ ಕೆಲಸ ನೋಡ್ತಾ ಈ ಸಿನಿಮಾದಲ್ಲಿ ಅವರು ನಾವು ಎಷ್ಟು ಒಳ್ಳೆ ಸಿನಿಮಾ ಮಾಡ್ಬೋದು ಅನ್ನುವಂತ ಕನಸನ್ನ ಕಟ್ಕೊಂಡವರು. ಜೊತೆಗೆ ಸತ್ಯ ಸರ್ ಇದ್ರು, ಅವರ ಸಿನಿಮಾಟೋಗ್ರಫಿ, ಜೊತೆಗೆ ಈ ಸಿನಿಮಾನ ಒಬ್ಬ ಹೊಸ ನಿರ್ದೇಶಕನಿಗೆ ಯಾವ ರೀತಿ ಹೆಗಲಾಗಿ ನಿಲ್ಬೇಕು ಅದೆಲ್ಲದೂ ಅವ್ರು ನಿಂತಿದ್ರು. ಜೊತೆಗೆ ಧನು ಮಾಸ್ಟರ್, ಎಲ್ಲಿದ್ದಾರೆ ಧನು ಅವರು, ಅವರ ಕೊರಿಯೋಗ್ರಫಿ ತುಂಬಾ ಒಳ್ಳೆ ಕೆಲಸ ಸರ್, thank you. And ಅದಾದ್ಮೇಲೆ ಸರ್ ನಿಮಗೆ thank you so much. ಈ ಸಿನಿಮಾದಲ್ಲಿ ಅವರಿಗೆ ತುಂಬಾ ಟಾರ್ಚರ್ ಕೊಟ್ಟಿದ್ರೆ ನಾನೇ ಅನ್ಸುತ್ತೆ. ಯಾಕಂದ್ರೆ ಪ್ರತಿ ದಿವಸ ಈಗ್ಲೂ ಫೋನ್ ಮಾಡಿ ಕೇಳ್ತೀನಿ, ಏನಾಗ್ತಾ ಇದೆ ಸರ್, ವಿಜುವಲ್ ಬಂತ, ನನಗೊಂದು ಸ್ಕ್ರೀನ್ ಶಾಟ್ ಕಳಿಸ್ಬೋದಾ ಅಂತ ಕೇಳ್ತಾನೆ ಇರ್ತೀನಿ. ಸರ್ ಇರ್ಬೋದು ಅಥವಾ ಪ್ರೊಡ್ಯೂಸರ್ ಅವ್ರಿಗಿರ್ಬೋದು. ಯಾಕೆಂದ್ರೆ ಇದ್ರಲ್ಲಿ ನಾನು ಆಕ್ಟ್ ಮಾಡಿದೀನಿ ಅನ್ನುವಂತ ಯಾವುದೇ ಆಸೆಯಿಂದ ಅಲ್ಲ, ಒಬ್ಬ ಕನ್ನಡಿಗನಾಗಿ ಈ ಸಿನಿಮಾ ನಮ್ಮ ಭಾಷೆಯ ಸಿನಿಮಾ, ಬೇರೆಯವ್ರು ನೋಡ್ಬೇಕು, ನಮ್ಮವ್ರು ನೋಡ್ಬೇಕು ಅನ್ನೋದು ನನಗೆ ತುಂಬಾ ದೊಡ್ಡ ಸ್ವಾರ್ಥ. ಅದರಿಂದಾಗಿ ಪ್ರತಿ ಸತಿ ಕೇಳ್ತಾ ಇರ್ತಾನೆ. ಜೊತೆಗೆ ಅರ್ಜುನ್ ಜನ್ಯ ಸರ್ ಅವರಿಗೆ ತುಂಬಾ ದೊಡ್ಡ thanks. ಯಾಕಂದ್ರೆ ನಾನು ಈ ಸಿನಿಮಾದಲ್ಲಿ ಮಾಡಲ್ಲ ಅಂತ ಅವ್ರ ಕಾಲಿಗೆಲ್ಲ ಬಿದ್ದಿದ್ದೆ. ಯಾಕೆ ಅಂತ ಹೇಳಿದ್ರೆ ನನಗೆ ನಾನು ಡೈರೆಕ್ಷನ್ ಮಾಡ್ಬೇಕು ಸರ್, ಕಾಂಬಿನೇಷನ್ ಇದ್ರೆ ಡಿಲೇ ಆಗ್ತಾ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಬಟ್ ಅವರು ಅಷ್ಟು ಒತ್ತಾಯ ಮಾಡಿ ಮಾಡಿಸಿದ್ದು ಇವತ್ತು ನನಗೆ ತುಂಬಾ ಹೆಮ್ಮೆ ಕೊಡ್ತಾ ಇದೆ sir. Thank you so much. And Arjun Janya sir ಅವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಆ ಮನುಷ್ಯ ಯಾವ ಕನಸನ್ನ ಕಂಡಿದ್ದಾರೆ ಅದನ್ನ ಅಚೀವ್ ಮಾಡಕ್ಕೆ ಅವರು ಯಾವ ಶ್ರಮ ಕೂಡ ಪಡೋದಕ್ಕೆ ತಯಾರಿದ್ದಾರೆ. ಅವರನ್ನ ನಾನು ನೋಡಿದೀನಿ, 3-4 ದಿವಸ ರಾತ್ರಿ ನಿದ್ದೆ ಬಿಟ್ಟು ಬೇರೆ ಯಾವ್ದೋ ಕೆಲಸವನ್ನ ಕಂಪ್ಲೀಟ್ ಮಾಡಿ ಜೊತೆಗಿದ್ರೆ ಮ್ಯೂಸಿಕ್ ಸ್ಕೋರ್ ಮಾಡ್ಕೊಂಡು ಜೊತೆಗೆ ಶೂಟ್ ಮಾಡ್ತಾ ಇರ್ತಾರೆ. ನಾನು ಇಲ್ಲಿ ತನಕ ಯಾವ ನಿರ್ದೇಶಕ ನನ್ನನ್ನು ಸೇರಿಸಿ ಒಂದು ಸಿನಿಮಾಗೆ ಇಷ್ಟು ದುಡಿಯೋದನ್ನ ನಾನು ಯಾವತ್ತೂ ನೋಡಿಲ್ಲ. Thank you so much sir. ಜೊತೆಗೆ ನಮ್ಮ ನಿರ್ಮಾಪಕರು ಅಣ್ಣನಿಗೆ ಯಾವತ್ತೂ ನಾನು ಫೋನ್ ಮಾಡ್ತಾನೆ ಇರ್ತೇನೆ, ಅದೇ ಅಣ್ಣ ಏನಾಗ್ತಾ ಇದೆ ಅಣ್ಣ, ಬಿಸ್ನೆಸ್ ಟಾಕ್ ಏನಾಯ್ತು, <laughs> ನನಗ್ ಪರಿಚಯ ಇದ್ರೆ ಯಾರಾದ್ರೂ ಮಾತಾಡ್ಬೋದಾ ಅಂತ. ಯಾಕಂದ್ರೆ ಅಂತ ಒಳ್ಳೆ ಮನಸ್ಸಿನ ಒಬ್ಬ ನಿರ್ಮಾಪಕ, ಈ ಸಿನಿಮಾಗೆ ಏನ್ ಬೇಕು ನನಗೆಲ್ಲ ಕೊಡೋದಕ್ಕೆ ಸಾಧ್ಯ ಅಂತ. ಜೊತೆಗೆ ನನ್ನನ್ನು ಸಹಿಸ್ಕೊಂಡಂತ ಉಪೇಂದ್ರ ಸರ್ ಮತ್ತೆ ಶಿವರಾಜ್ ಕುಮಾರ್ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾನೊಬ್ಬ ಸಣ್ಣ ನಟ, ಮಾಡಿರೋದೇ 10-12 ಸಿನಿಮಾಗಳು, ಅದು ಕೂಡ ಸಣ್ಣ ಸಣ್ಣ ರೋಲ್ಗಳು. ನನ್ನಂತವ್ರನ್ನ ಅಷ್ಟು ಸ್ಪೇಸ್ ಕೊಟ್ಟದಕ್ಕೆ thank you so much sir. ಜೊತೆಗೆ ಅವ್ರ ಜೊತೆ ಯಾವಾಗ್ಲೂ ಶೂಟ್ ಇಲ್ಲದೆ ಇರಬೇಕಾದ್ರೆ ಶೂಟ್ ಆಗಿ ಒಂದ್ ಶಾರ್ಟ್ ಆದ್ಮೇಲೆ ನಾನು ಇಂಟರ್ವ್ಯೂ ನೋಡಿತಾ ಇತ್ತು, ಅದ್ ಹೆಂಗ್ ಮಾಡಿದ್ರಿ ಸರ್, ಇದ್ ಹೆಂಗ್ ಮಾಡಿದ್ರಿ, ಈ ಸಿನಿಮಾ ಆಗ್ಬೇಕಾದ್ರೆ ಏನಾಗ್ತಾ ಇತ್ತು, ಉಪೇಂದ್ರ ಸಿನಿಮಾ ಆಗ್ಬೇಕಾದ್ರೆ ಏನಾಗ್ತಿತ್ತು ಅಂತ. ನಾನೊಬ್ಬ ಅವರ ಅಭಿಮಾನಿಯಾಗಿ ಅವರಿಬ್ಬರನ್ನ ಆನ್ ಸ್ಕ್ರೀನ್ ನೋಡೋದಕ್ಕೆ 45 ಸಿನಿಮಾದಲ್ಲಿ ಕಾಯ್ತಾ ಇರ್ತೇನೆ. ಯಾಕಂದ್ರೆ ಅದನ್ನ ನೋಡ್ಬೇಕಾದ್ರೆ ಇಲ್ಲಿ ತನಕ ನಾನು ಅವರಿಬ್ಬರನ್ನ ಈ ತರ ನೋಡಿದ್ರೆ ಅಂತ ನನಗನ್ಸಿಲ್ಲ. ಆ ಅನುಭವ ಕಟ್ಕೊಡ್ತಾ ಇರುವಂತ ಇಡೀ ತಂಡಕ್ಕೆ ಕನ್ನಡಿಗನಾಗಿ, ಕನ್ನಡ ಸಿನಿಮಾದ ಅಭಿಮಾನಿಯಾಗಿ thank you so much, thank you.
Thank you, thank you Raj ಅವರೇ. ನಮ್ಗೆ ಈಗಷ್ಟೇ ಜಸ್ಟ್ ನಮ್ಗೆ ನಮ್ಮ ಟೀಮ್ ಕಡೆಯಿಂದ ಒಂದು ಮಾಹಿತಿ ಬಂತು. ಅರ್ಜುನ್ ಸರ್, ಕಂಗ್ರ್ಯಾಚುಲೇಷನ್ಸ್. ನಮ್ಮ motion video is on trending YouTube ಅಲ್ಲಿ. ಸೊ ಇಲ್ಲಿವರೆಗೂ ಮ್ಯೂಸಿಕ್ ಅಲ್ಲಿ ಟ್ರೆಂಡಿಂಗ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ರು Arjun sir. So trending director ಆಗುವಂತ ಹಾದಿಯಲ್ಲಿದ್ದಾರೆ. Congratulations to the entire team. ನಮ್ಮ ಮೋಷನ್ ವಿಡಿಯೋ ಟ್ರೆಂಡಿಂಗ್ ಅಲ್ಲಿ ಇದೆ ಉಪ್ಪಿ ಸರ್, ಕಂಗ್ರ್ಯಾಚುಲೇಷನ್ಸ್. ಸೊ ನಿಮ್ಮ ಮಾತು ಟ್ರೆಂಡಿಂಗ್ ಡೈರೆಕ್ಟರ್ ಅರ್ಜುನ್ ಸರ್.
ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರ ನೆನ್ಸ್ಕೊಂತ ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು. Thank you. And ಇಲ್ಲಿ ಮೊದಲನೇ ಹೆಸರು ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರನ್ನ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಣ್ಣ ಗುಣಮುಖರಾಗಿದ್ದಾರೆ, ಬಹಳ ಸಂತೋಷದ ವಿಷಯ ಅದು. ಅವ್ರು ಅಲ್ಲಿಂದನೇ ನನಗೆ ಎವ್ರಿ ಡೇ ಅಪ್ಡೇಟ್ ತಗೊಂತಾ ಇದ್ದಾರೆ. ಅವ್ರ ವಿಶಸ್ ತಿಳಿಸಿದ್ರು. ಅಂಡ್ 45 ಸಿನಿಮಾಗೆ ಒಳ್ಳೇದಾಗ್ಲಿ, ನಿನ್ಗೇನ್ ನನಗೆ ಬೈಟ್ಸ್ ಕೇಳಕ್ಕಲ್ಲ ಈ ಟೈಮಲ್ಲಿ ಹೆಂಗಪ್ಪ ಕೇಳೋದು ಅಂತ ಅವರೇ ಫೋನ್ ಮಾಡಿ ಅರ್ಜುನ್ ನಾನೊಂದು ಬೈಟ್ ಕಳಿಸ್ತೀನಿ ಅಂತ ಇವತ್ತು ಅವರೇ ಬೈಟ್ ಕಳಿಸೋದು. ಅದು ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ, ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ. ಅಂಡ್ ವೆರಿ ವೆರಿ ಇಂಪಾರ್ಟೆಂಟ್, ಇಂಡಿಯಾಗೆ ಡೈರೆಕ್ಟರ್ಗಳ director, only one director Upendra sir. Sir, I don't ನಿಮ್ಗೆ ಯಾವ ರೀತಿಲಿ ನಾನು thanks ಹೇಳ್ಬೇಕು ಗೊತ್ತಿಲ್ಲ ಸರ್. ನೀವು ಅದು ನಮ್ಮ ವೇದಿಕೆಗೆ ಬರೋದೇ ನಮ್ಮ ಪುಣ್ಯ ಸರ್. ನೀವು ಬಂದು ನಿಂತಿದ್ದಾಗ ನನಗೇನೋ ಒಂದು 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 ಫ್ಯಾನು ಅಥವಾ ಒಂದು ಮಗು ತಂದೆ ನೋಡೋ ತರ, ಒಂದು ಸಣ್ಣ ಇದು ಇಷ್ಟು ದೊಡ್ಡವ್ರು ನಮ್ ಜೊತೆ ಕೂತಿದಾರ ಅಂತ ನಾನು ನೋಡ್ತಿರ್ತೀನಿ. ಅಂಡ್ ನಿಮ್ಮ ಅಬ್ಸರ್ವೇಷನ್ is beautiful sir. ನೀವು ಯಾರಿಗೂ ಕಾಣದಿರೋದು ನೀವು ಹೇಳ್ತಿದ್ದೀರಾ ಇವತ್ತು ಇವ್ರ ಫೇಸಲ್ಲಿ ಸಕ್ಸಸ್ ಮೀಟ್ ತರ ಕಳೆ ಕಾಣ್ತಾ ಇದೆ ಅಂತ. ಅಷ್ಟೇ ಸಾಕು ಸರ್, ನಿಮ್ ಬಾಯಿಂದ ಆ ಮಾತು ಬಂತಲ್ಲ, ನಿಜವಲ್ಲೂ ಅದು ಆಗುತ್ತೆ ಅಂತ ನಂಬ್ತೀನಿ. Thank you for being here sir. And one of the ಏನ್ ಹೇಳ್ತಾರೆ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಉಪ್ಪಿ ಸರ್ದು ನಮ್ಮ ಸಿನಿಮಾದಲ್ಲಿ. ಅದನ್ನ ಯಾರ್ಯಾರು ನೋಡಿದಾರೆ ಎಲ್ರೂ ಹೇಳಿದಾರೆ. Because ಆ ಅಟೈರು, ಆ ತರ ಒಂದು ಪರ್ಫಾರ್ಮೆನ್ಸಸ್, ಒಂದೊಂದು ಒಂದೊಂದು ಚಾಲೆಂಜಿಂಗ್ ಒನ್ ಶಾಟ್ ಪರ್ಫಾರ್ಮೆನ್ಸ್ಗಳು ಅದೆಲ್ಲ ತುಂಬಾ ಟಫ್ ಇತ್ತು. ಎಷ್ಟೊಂದು ಅಲ್ಲಿದ್ದಿದ್ದ ಎನ್ವೈರನ್ಮೆಂಟ್ ಅಲ್ಲಿ ಹತ್ರ ಒನ್ ಶಾಟ್ ಅಲ್ಲಿ ಮಾಡಕ್ ಸಾಧ್ಯನೇ ಇಲ್ಲ. ಬಟ್ ನಾನ್ ಟಾಪ್ ಕೊಟ್ಟಿ ಸರ್, ಇದು ಒನ್ ಶಾಟ್ ಸರ್, ಹೀಗೆ ಬೇಕು ಸರ್ ಅಂದಾಗೆಲ್ಲ ಪಾಪ ಸರ್ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ ಮಾಡಿ ಮಾಡಿ ಮಾಡಿದ್ರು. ಅಷ್ಟು ದೊಡ್ಡ ನಿರ್ದೇಶಕರು ನಾನಂತ ಒಬ್ಬ ಕಿರಿಯ ಕಲಾವಿದನ ಜೊತೆ ನಿಂತಿದ್ದಾರೆ ಅಂದ್ರೆ ಅದಕ್ಕೆ ಅವರು ಡೈರೆಕ್ಟರ್ಸ್ ಡೈರೆಕ್ಟರ್ ಅಂತ ಹೇಳೋದು. Thank you so much sir, thanks for being here. And Raj B Shetty sir, I am a huge fan of you. ನನಗೆ ನಿಮಗೆ ಗೊತ್ತದು, ಮೊದಲನೇ ದಿನದಿಂದಾನೇ ಹೇಳ್ತಿರ್ತೀನಿ. ನನ್ನ ಸಿನಿಮಾಗೆ ನೀವು ಒಪ್ಕೊಂಡಿರೋದು ನಿಜವಾಗ್ಲೂ it's blessing for me sir. ನಂಗೆ ಗೊತ್ತು ನೀವು ಅಷ್ಟು ಈಸಿಯಾಗಿ ಯಾವ ಸ್ಕ್ರಿಪ್ಟ್ಗಳು ಒಪ್ಕೊಳ್ಳಲ್ಲ ಅಂತ. ಬಟ್ ಬಂದ್ಮೇಲೆ you are so involved. ಎಷ್ಟೊಂದು ವಿಚಾರ ನಿಮ್ಮನ್ನ ನೋಡಿ ಕಲಿತಾ ಇದ್ದೀನಿ, ಕಲ್ಸಿದ್ದೀರಾ ಎಲ್ಲ ವಿಚಾರ, as a human also, as a technician also. Hats off to you and you have done a great great job in my film. Every scene ನೀವು ಬಂದಿರೋ it is artistic. ಯಾರ್ಯಾರು ನೋಡಿದಾರೆ ಇವತ್ತವರೆಗೂ ಸಿನಿಮಾ ಎಲ್ಲರೂ they are talking about your performance sir, technicians, thank you. And ನಮ್ಮ ಸಿನಿಮಾದ ನಿಜವಾದ OG, the original gangster ರಮೇಶ್ ರೆಡ್ಡಿ ಅಣ್ಣ.
ಅವರೇ ನಮ್ಮ ಸಿನಿಮಾನ ಹೀರೋ. ಯಾಕಂದ್ರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ನನಗೆ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಈ ಋಣನ ಹೆಂಗ್ ತೀರಿಸ್ಲಿ ಅಂತಾನೂ ಗೊತ್ತಿಲ್ಲ. ನನ್ನ ನಂಬಿ ಇಷ್ಟು ಕೋಟಿ ರೂಪಾಯಿಗಳು ಇವತ್ತಿಗೂ ಈ ಶೋ ಇವತ್ತೇನ್ ನಾವು ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ, ಈ ಪ್ರೆಸ್ ಮೀಟಿನ ಪ್ರತಿಯೊಂದು ವಿಚಾರಗಳು ಇಷ್ಟು ಬ್ಯೂಟಿಫುಲ್ ಆಗಿರ್ಬೇಕು, ಡಿಫ್ರೆಂಟ್ ಆಗಿರ್ಬೇಕು ಅನ್ನೋದು ಅವ್ರ ಪ್ಯಾಷನ್. ಸೊ ಅದಕ್ಕೆ ನಾನು ಒಂದು ಡಿಸೈನ್ ಮಾಡಿ ಇದೆಲ್ಲ ಮಾಡಿದೆ. ಬಟ್ ಇದೆಲ್ಲವೂ ಸೇರಿ ಅವ್ರಿಗೆ ಬಿಸ್ನೆಸ್ ಮಾಡ್ಕೊಡ್ತೀವಿ, ನಾವೆಲ್ಲರೂ ಒಟ್ಟಿಗೆ ಇರ್ತೀವಿ, ಅವ್ರಿಗೆ ಖಂಡಿತ ಒಳ್ಳೇದಾಗುತ್ತೆ. And Suraj, happy birthday, God bless you Suraj, thanks release ಮಾಡಿದ್ದಕ್ಕೆ. ಅಂಡ್ ಬಂದಂತ ಎಲ್ಲ technicians, Satya Hegde sir, Ravi Varma sir and K Manjuanna, Indrajit sir and Rahul Ditto, thanks for being here. Rahul Ditto ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಅವರೇ ಈ ಹಾಡು ಹಾಡಿದ್ದು, ಅವರೇ ರ್ಯಾಪ್ ಬರ್ದಿದ್ದು. Thank you Rahul, it was brilliant. ನಿಮ್ performance also it was great. Thank you. And all my brothers Shreyas, Kiran and ಅಣ್ಣ, thank you. Ramling ಅಣ್ಣ, thank you for being here. Thank you so much. And Anushree madam, thank you for being here. Thank you.
Thank you Arjun sir, thank you. So ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ, ಅವರಲ್ಲಿ ಒಂದಷ್ಟು ಪ್ರಶ್ನೆಗಳಿರುತ್ತೆ, ಅವ್ರು ಕೇಳ್ತಾರೆ sir. ಬಿಡಿ from the press. Yes sir.
Hi, ಇದು ಅರ್ಜುನ್ ಸರಿಗೆ ಕ್ವೆಶನ್. ಡೆಬ್ಯೂ ಡೈರೆಕ್ಷನ್ ನಲ್ಲೇನೆ ಮಲ್ಟಿ ಸ್ಟಾರರ್ ಮೂವಿ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತದು ಒಂದು. ಹಾಗೆ ಡೈರೆಕ್ಟರ್ ಉಪ್ಪಿ ಸರ್ ಮತ್ತೆ ಹೊಸ ಅಲೆಯ ಡೈರೆಕ್ಟರ್ ರಾಜ್ ಬಿ ಶೆಟ್ಟಿ ಅವರು, ಅವರಿಬ್ರು ಈ ಹಿಂದೆ ಡೈರೆಕ್ಷನ್ ಮಾಡಿ ಪ್ರೂವ್ ಮಾಡಿರೋದ್ರಿಂದ ಅವರಿಂದ ಇನ್ಪುಟ್ಸ್ ಹೇಗಿರ್ತಾ ಇತ್ತು?
ಸರ್, ನಾನು ನಿಜವಾಗ್ಲೂ ಇದು ಯಾವತ್ತು ಕಲ್ಪನೆನೂ ಅನ್ಕೊಂಡಿಲ್ಲ, ಓ ನಾನ್ ಡೈರೆಕ್ಟರ್ ಆಗ್ತೀನಿ ಅಂತ. ಅದು ತಾನಾಗಿ ಈ ಕತೆ ಬಂತು. ಆಮೇಲೆ ಈ ಕತೆಗೆ ಇವ್ರಿವ್ರೇ ಅದು ಕರೆಕ್ಟಾಗಿ ಮ್ಯಾಚ್ ಆಗ್ತಾರೆ ಅಂತ ಯಾವ ಧೈರ್ಯದಲ್ಲಿ ಕೇಳಿದೆ ಅಂತ ಇವಾಗ ಜ್ಞಾಪಿಸ್ಕೊಂಡ್ರು ನನಗೆ ಆಶ್ಚರ್ಯ ಆಗುತ್ತೆ. ನಿಮ್ ಕ್ವೆಶನ್ ಬ್ಯೂಟಿಫುಲ್ ಕ್ವೆಶನ್ ಸರ್. ನನ್ಗೆ ಯಾವ ಗ್ಯಾರಂಟಿನೂ ಇರ್ಲಿಲ್ಲ. ಈಗ ನೆನ್ಸ್ಕೊಂಡ್ರು ಉಪ್ಪಿ ಸರ್ ಇದಾರ ನನ್ನ ಸಿನಿಮಾಲಿ, ಶಿವಣ್ಣ ಇದಾರ, ರಾಜ್ ಬಿ ಶೆಟ್ಟಿ ಅವ್ರು ಇದಾರ, ಈ ಮೂರ್ ಜನನೂ ಇದಾರ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಬಟ್ ಆ ಕತೆ and that screenplay was the hero. ಅದು ಎಲ್ಲರನ್ನು ಡ್ರೈವ್ ಮಾಡಿದೆ ಸರ್. ಅಂಡ್ ಮೂರು ಜನನು, ಶಿವಣ್ಣ 150 ಸಿನಿಮಾ ಮಾಡಿದ್ದಾರೆ, ಅವರು ಒಂದು ಡೈರೆಕ್ಟರ್ ತರನೇ. ತ್ರೀ ಬಿಗ್ ಡೈರೆಕ್ಟರ್ಸ್ ಮಧ್ಯದಲ್ಲಿ ಒಂದು ನಾನು ಪುಟ್ಟದಾಗಿ ನಿಂತ್ಕೊಂಡಿದ್ದೆ. ಬಟ್ ಅವರೆಲ್ಲರೂ ಆಶೀರ್ವಾದ ಮಾಡಿದ್ರು, ತುಂಬಾ ಸಪೋರ್ಟ್ ಮಾಡಿದ್ರು, ತುಂಬಾ ಇನ್ಪುಟ್ಸ್ ಕೊಟ್ರು ಅಂಡ್ ಬ್ರಿಲಿಯಂಟ್ ಆಗಿ ನನ್ನ ಸಿನಿಮಾನ ಮೂಡ್ಸ್ ಅದನ್ನೊಂದು ಕವರ್ ಮಾಡಿಕೊಟ್ಟಿದ್ದಾರೆ ಸರ್. Thank you.
ಇಲ್ಲ, ಈ ಪಿಕ್ಚರ್ 1000 ಕೋಟಿ, 500 ಕೋಟಿ, 100 ಕೋಟಿ ಅಂತಲ್ಲ ಸರ್. ಇದು ಏನು ಅಂತ ಹೇಳಿದ್ರೆ ಕಂಟೆಂಟ್ ಹಂಗಿದೆ. ಆ ಕಂಟೆಂಟ್ ಬಗ್ಗೆ ಎಲ್ಲರೂ ನಾವು ಸ್ವಲ್ಪ ವಿಜಿಲ್ ತೋರಿಸ್ತಾ ಇದ್ದಾಗ ಹೇಳ್ತಾರೆ, ಇದು 1000 ಕೋಟಿ, 200 ಕೋಟಿ ಅಂತ ಹೇಳ್ಬಿಟ್ಟು ಅವ್ರು ವಿಜಿಲ್ ನೋಡಿ ಹೇಳ್ತಾ ಇದ್ದಾರೆ. ಅದು 1000 ಕೋಟಿ ಆಗತ್ತೋ, 100 ಕೋಟಿ ಆಗತ್ತೋ, 50 ಕೋಟಿ ಆಗತ್ತೋ, ಅದು ಪರಮಾತ್ಮನ ಆಶೀರ್ವಾದ. ಅದು ಆ ಕಂಟೆಂಟ್ ಮೇಲೆ ಆಗ್ತಾ ಇದೀವಿ ನಾವು ಅಂತ. ಖಂಡಿತ ಇದು ನೀವ್ ಹೇಳ್ದಂಗೆ ಇದು ಖಂಡಿತ 100 ಕೋಟಿ ದಾಟತ್ತೆ ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಖಂಡಿತ ಆಗತ್ತೆ ಸರ್ ಇದು.
ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್ಸ್ ಏನ್ ಬರುತ್ತೆ ಅದನ್ನ ನೀವು ಫಿಲ್ಮ್ ಅಲ್ಲಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ನಥಿಂಗ್ is impossible ಅಂತ. ಸೊ ಇವಾಗ ನೀವು ಏನು ಆ ಕಥೆನ ಎಳೆ ಗೊತ್ತಿಲ್ಲದೆ ಡೈರೆಕ್ಟ್ ಆಗಿ ನೋಡಿದ್ರೆ ನೀವು ಹೇಳೋದು ಖಂಡಿತ ಒಪ್ಕೊಂತೀನಿ, ಹೇಗೆ ಇದು ಲಾಜಿಕಲಿ ಏನ್ ಅನ್ನೋದು. ಬಟ್ ಕಥೆನಲ್ಲಿ 101% ಲಾಜಿಕ್ ಇದೆ ಸರ್. ಕಥೆನಲ್ಲಿ ನೀವು ನೋಡಿದಾಗ ಯಾರು ಈ ಕ್ವೆಶನ್ ಮಾಡಲ್ಲ, ಆ ಗ್ಯಾರಂಟಿ ನಾ ಕೊಡ್ತೀನಿ ಸರ್.
ಓಕೆ, ಅಲ್ಲಿ ಅಲ್ಲಿ ಯಾ.
ಜನೇ ಸರ್, ದೊಡ್ಡ ಸಿನಿಮಾಗಳು, ಸ್ಟಾರ್ ಸಿನಿಮಾಗಳು ರಿಲೀಸ್ ಡೇಟ್ ಅನೌನ್ಸ್ ಮಾಡಿದಾಗೆಲ್ಲ ಒಂದು ಭಯ ಇರುತ್ತೆ ಸರ್. ಯಾಕೆಂದ್ರೆ VFX ಕೆಲಸಗಳು ಇನ್ನೂ ತುಂಬಾ ಕಾಡ್ತಾ ಇರುತ್ತೆ, ಎಷ್ಟೋ ಕನ್ಫ್ಯೂಷನ್ ಇರುತ್ತೆ. ಸೊ ರಿಲೀಸ್ ಡೇಟ್ ಹಾಕಿದಲ್ಲ ಅದು ಮುಂದೆ ಮುಂದಕ್ಕೆ ಹೋಗದೆ ನೋಡ್ಕೊ ಬರ್ತಾ ಇದೀವಿ. ಸೊ ಈಗ ಧೈರ್ಯವಾಗಿ ಆಗಸ್ಟ್ 15ಕ್ಕೆ ಬರ್ತಾ ಇದ್ರಿ. ಸೊ ನಂಬಿಕೆ ಇದೆ ಸರ್, ಅಷ್ಟಲ್ಲೆಲ್ಲ ಕೆಲಸ ಮುಗಿದು VFX ನಾವು ರೆಡಿಯಾಗಿ ಸಿದ್ಧರಾಗಿ ಬರ್ತೀವಿ ಅಂತ.
ಖಂಡಿತವಲ್ಲ ಸರ್, VFXಗೋಸ್ಕರನೇ ನಾವು ಇಷ್ಟು ಟೈಮ್. ಆಕ್ಚುಲಿ ನಮ್ಮ ಸಿನಿಮಾ ರೆಡಿ ಇದೆ, DTS ಮುಗ್ದಿದೆ, 95% of the main work cinema CG ಬಿಟ್ಟು ಎಲ್ಲ ಆಗೋಗಿದೆ, ಫೈನಲ್ ಪ್ರಾಡಕ್ಟ್ ಕೈಯಲ್ಲಿದೆ. CGಗೋಸ್ಕರ ನಾವು ಟೈಮ್ ಕೊಟ್ಟಿದ್ದೀವಿ. ಯಾಕಂದ್ರೆ ನೀವು ಹೇಳ್ದಂಗೆ CG ಎಷ್ಟು ಇಂಪಾರ್ಟೆಂಟ್ ಸಿನಿಮಾಗೆ, ಚಿಕ್ಕ ಚಿಕ್ಕ ವಿಷಯನೂ ವೆರಿ ಇಂಪಾರ್ಟೆಂಟ್. ನಾವು ಬರೀ ಮೋಷನ್ ವಿಡಿಯೋ ಮಾಡಿದ್ sir. This is not the film CG, this is a motion video, it is like a cartoon. ಅದಕ್ಕೆ ನಾವು ಒಂದು ವರ್ಷ ಟೈಮ್ ತಗೊಂಡಿದೀವಿ. ಅಂಡ್ ಈ ತರ ಮೋಷನ್ ವಿಡಿಯೋ ನಿಮ್ಗೆ ಯಾರು ಮಾಡಿಲ್ಲ. ಮೋಷನ್ ವಿಡಿಯೋಸ್ ಬೇರೆ ತರ ಮಾಡ್ತಾರೆ, ಬಟ್ ನಾವು ಒಂದು 100 ಸ್ಟೆಪ್ಸ್ ಮುಂದೆ ಹೋಗಿ ಮೋಷನ್ ವಿಡಿಯೋಗೆ 3D ಎಲ್ಲ ಮಾಡಿದೀವಿ. ಸೊ ಸಿನಿಮಾಗೆ ನಾವು ಎಷ್ಟು ಇಂಟ್ರೆಸ್ಟ್ ತಗೊಂಡ್ ಮಾಡ್ತಾ ಇದೀವಿ ಅನ್ನೋದು ಇದು ಹೇಳುತ್ತೆ. ಅಂಡ್ ಖಂಡಿತವಾಗ್ಲೂ ಮೇನಲ್ಲಿ ನನಗೆ CG final output ಬರುತ್ತೆ. ಬಟ್ 2 ಮಂತ್ಸ್ ನಾವು CG final output ಬಂದ್ಮೇಲೆ ನಾವು ಮತ್ತೆ ಏನಾದ್ರೂ ಫೈನ್ ಟ್ಯೂನ್ ಮಾಡಕ್ಕೆ ಇಟ್ಕೊಂಡಿದೀವಿ.
ಉಪ್ಪಿ ಸರ್, ಉಪ್ಪಿ ಸರ್,
ಉಪ್ಪಿ ಸರ್, ಪ್ರಶ್ನೆ ನಿಮ್ಗೆ ಸರ್.
ಸರ್ ಯಾವುದೇ ಸಿನಿಮಾ ಸಂದರ್ಭದಲ್ಲಿ ಹುಡುಕಾಟ ಜಾಸ್ತಿ ಇರುತ್ತೆ ಸರ್. ನಿಮ್ಮದು ಪ್ರತಿ ಸಿನಿಮಾದಲ್ಲಿ ಟೆಕ್ನಿಕಲ್ ವಿಚಾರವಾಗ್ಲಿ ಎಲ್ಲದರಲ್ಲೂ ಕೂಡ
ಹಾ, ಓ, ನಿಮ್ಮನ್ನೇ ಹುಡುಕಾಡ್ತಾ ಇದೀನಿ ಇವಾಗ, ಎಲ್ಲಿದ್ದೀರಾ?
ಸರ್. ಸೊ ಈ ಸಿನಿಮಾದಲ್ಲಿ ಸರ್, ಆಸ್ ಅ ಡೈರೆಕ್ಟರ್ಗೆ ಅವರೇ ಒಪ್ಕೊಂಡ್ರು, ಗುರುಗಳ ಗುರು, ಡೈರೆಕ್ಟರ್ಗಳ ಡೈರೆಕ್ಟರ್ ಅಂತ. ಸೊ ಅವರ ಕೆಲಸ ನಿಮ್ಗೆ ಎಷ್ಟು ತೃಪ್ತಿ ಕೊಡ್ತು ಅಂತ?
ಏ, ಅಲ್ಲಿ ಹೋದಾಗ ನಾವು ಆರ್ಟಿಸ್ಟ್ ಅಷ್ಟೇ, ಅವರೇ ಡೈರೆಕ್ಟರ್ ಅಷ್ಟೇ, ಇನ್ನೇನಿಲ್ಲ. ನಾವು ಆರ್ಟಿಸ್ಟ್, ಅವ್ರು ಏನ್ ಹೇಳ್ತಾರೋ ಅದ್ ಕೇಳ್ಕೊಂಡ್ ಮಾಡ್ತಾ ಇರೋದಷ್ಟೇ.
ಎಸ್.
ಹಲೋ ಶೆಟ್ರೆ, ಅಲ್ಲ ಶೆಟ್ರೆ ನಿಮಗೆ.
ಶೆಟ್ರೆ, ರಾಜ್ ಬಿ ಶೆಟ್ರೆ, ನಿಮ್ಗೆ. ರಾಜ್ ಬಿ ಶೆಟ್ಟಿ ಅವರೇ, ನಿಮ್ಗೆ.
ಅಲ್ಲಿ ನೀವು ಕರಾಟೆ ಕಲ್ತಿರ್ತೀರಲ್ಲ ಹೇಗೆ ಸಿನಿಮಾದಲ್ಲಿ?
ಕರಾಟೆ ಕಲ್ತಿದ್ದೀರಾ ಸಿನಿಮಾಗೋಸ್ಕರ?
ಹಾ ಸರ್, ಅಂದ್ರೆ ಕರಾಟೆ, ಓಟ ಎಲ್ಲ ಕಲ್ತಿದ್ದೀನಿ. ಸೊ ಆದ್ರೆ ಎಲ್ಲ ಸ್ಕಿಲ್ಗಳನ್ನು ಕೂಡ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಲಿಕ್ಕೆ ಸಿಕ್ಕಿದೆ. ಮತ್ತೆ ಆಕ್ಚುಲಿ ಕೆಲವು ಸಲ ಏನಂದ್ರೆ ಕರಾಟೆ ಕಲ್ತಿಲ್ಲ ಅಂದ್ರೂ ಕೂಡ ಕಲ್ತಿದ್ದೀನಿ ಅಂದ್ರೆ ಸ್ವಲ್ಪ ಏಟ್ ಕಮ್ಮಿ ಬೀಳುತ್ತೆ ಅನ್ನೋ ಒಂದು ಒಂದು ತೃಪ್ತಿ ಇರುವಂತಹ ಒಂದು ಸೈಡ್ ಇದೆ, ಅದನ್ನು ಕೂಡ ಇದ್ರಲ್ಲಿ ನೋಡ್ಬೋದು ಅಂತ ಅನ್ಸುತ್ತೆ ನನಗೆ. ಸಿನಿಮಾಗೋಸ್ಕರ ಕರಾಟೆ ಕಲ್ತಿಲ್ಲ, ಓಟ ಕಲ್ತಿದ್ದೀನಿ, ಓಡಿದ್ದೀನಿ ಸುಮಾರು.
Okay, thank you Janya sir. ಈಗ ನೀವೇನು ಅರೈವಲ್ ಟೀಸರ್ ತೋರಿಸಿದ್ರಲ್ಲ, ಅದರಲ್ಲಿ ಒಂದು ಕೇಳಿದ್ರು ಅವರು, ಬಟ್ ಲಾಜಿಕ್ ಎಲ್ಲೂ ಇಲ್ಲ. ಸಿನಿಮಾ ಹಿಂಗೆ ಮ್ಯಾಜಿಕ್ ಇದೆ ಒಪ್ಕೊಂತೀನಿ, ಬಟ್ ಲಾಜಿಕ್ ಇಲ್ಲ. ಸಿನಿಮಾ ಹಿಂಗೆ ಇರುತ್ತಾ ಅಲ್ಲ ಹೆಂಗಿರುತ್ತೆ?
ಸರ್, ಸಿನಿಮಾದಲ್ಲಿ ಏನ್ ಕತೆಗೆ ಏನ್ ಬೇಕು, 100% ಲಾಜಿಕ್ ಇಲ್ಲ ಒಂದು ಸೀನು ಇಲ್ಲ ಸರ್. ಎವ್ರಿ ಸೀನು ನಿಮ್ಗೆ 200% ಲಾಜಿಕ್, ನಿಮ್ಗೆಲ್ಲವೂ ಕ್ವಶನ್ಸ್ ಆನ್ಸರ್ ಮಾಡುತ್ತೆ ಸಿನಿಮಾ. ಈ ಮೋಷನ್ ವಿಡಿಯೋದಲ್ಲಿ ಸಿನಿಮಾ ಕೆಲವು ವಿಚಾರಗಳು ಹೇಳುತ್ತೆ ಈ ಕ್ಯಾರೆಕ್ಟರ್ಸ್, ಅದು ಏನು ಅನ್ನೋದು ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ.
Thank you, thank you.
Thank you. I think ಎಲ್ಲರ ಪ್ರಶ್ನೆಗಳು ಮುಗ್ದಿದೆ ಅಂತ ಅನ್ಕೊಂತೀನಿ. Yes, thank you very much. So ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ನಾವು ಅನೌನ್ಸ್ ಮಾಡಿದೀವಿ. ಇವತ್ತು ನಾವು ಅನೌನ್ಸ್ ಮಾಡಿದೀವಿ, 2025 ಆಗಸ್ಟ್ 15ನೇ ತಾರೀಕು 45 ಮೂವಿ ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ಬರ್ತಾ ಇದೆ. ರಮೇಶ್ ರೆಡ್ಡಿ ಸರ್ ಅವರ ನಿರ್ಮಾಣ, ಅರ್ಜುನ್ ಜನ್ಯಾ ಸರ್ ಅವರ ಚೊಚ್ಚಲ ನಿರ್ದೇಶನ, ಶಿವಣ್ಣ ಉಪ್ಪಿ ಸರ್ ಹಾಗೂ ರಾಜ್ ಬಿ ಶೆಟ್ಟಿ ಈ ತ್ರಿಮೂರ್ತಿಗಳ ಕಾಂಬಿನೇಷನ್ ಅಲ್ಲಿ ಆಗಸ್ಟ್ 15 ಬರ್ತಾ ಇದೆ 45 ಚಿತ್ರ. ಸೊ ಮತ್ತಷ್ಟು ಅಪ್ಡೇಟ್ಸ್ ಗಳು ಇನ್ ಸದ್ಯದಲ್ಲಿ ನಾವು ಕೊಡ್ತಿರ್ತೀವಿ.